ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಕಟೋರಿ ಬ್ಲೌಸ್ ಚಾರ್ಟನ್ನು ಕಂಪ್ಲೀಟಾಗಿ ನಿಮ್ಗೆ ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇದ್ದೇನೆ. ಇದು ನಮ್ಮ ಆನ್ಲೈನ್ ಕ್ಲಾಸ್ದವರು ಕೇಳಿದರು, ಮೇಡಮ್ ಕಟೋರಿ ಬ್ಲೌಸ್ ಚಾರ್ಟ್ ಕೊಡ್ರಿ ಅಂತ. ಅವ್ರಿಗೆ ಈಗ ಆಲ್ರೆ ಆಲ್ರೆಡಿ katori blouse cutting ಮತ್ತು ಸ್ಟಿಚಿಂಗ್ ಮುಗ್ದದ, ಇದ್ರದ್ದು ಚಾರ್ಟ್ ಕೇಳಿದ್ರು ಅವರು. ಅದಕ್ಕೆ ನಾನೇನಂತಂದೆ, ಚಾರ್ಟ್ ಮಾತ್ರ ನಾನು ಯೂಟ್ಯೂಬಿಗೆ ಮತ್ತು ನಿಮಗೆ ಇಬ್ಬರಿಗೂ ಯೂಸ್ ಆಗುವಂಗೆ ನಾನು ಮಾಡ್ತೀನಿ. ಯಾಕಂದ್ರೆ ನಿಮ್ಗೆ ಅಷ್ಟೇ ಚಾರ್ಟ್ ಕೊಡೋಕ್ಕಾಗಲ್ಲ, ನಾನು ಯೂಟ್ಯೂಬಿಗೂ ಕೂಡ ಅಪ್ಲೋಡ್ ಮಾಡ್ತೀನಿ ಅಂತ ಅವರಿಗೆ ಹೇಳಿಕೊಂಡು ಈ ಚಾರ್ಟನ್ನು ನಿಮಗೂ ಅಂದ್ರೆ ಯಾರ್ಯಾರು ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ವತಿಯಿಂದ ನೋಡಾಕತ್ತಿರಲ್ಲ ಅವರಿಗೆಲ್ಲರಿಗೂ ಕೂಡ, ಮತ್ತು ನನ್ನ ಆನ್ಲೈನ್ ಕ್ಲಾಸ್ ಯಾರ್ಯಾರು ಜಾಯಿನ್ ಆಗಿರಲ್ಲ ಅವ್ರಿಗೂ ಕೂಡ ಇದೇ ಚಾರ್ಟ ಯೂಸ್ ಆಗುತ್ತೆ. ಯಾಕಂದ್ರೆ ನಾನು ಆನ್ಲೈನ್ ಕ್ಲಾಸ್ದವ್ರಿಗೆ ಬೇರೆ ಮತ್ತು ಯೂಟ್ಯೂಬ್ದಿಂದ ನೋಡೋರಿಗೆ ಬೇರೆ ಈ ಥರ ಚಾರ್ಟನ್ನು ಮಾಡಿಲ್ಲ. ನಿಮಗೂ ಮತ್ತು ಅವ್ರಿಗೂ ಕೂಡ ಸೇಮ್ ಚಾರ್ಟನ್ನು ನಾನು ರೆಡಿ ಮಾಡಿ ಕೊಡ್ತಾ ಇದ್ದೀನಿ, ಇದು ಪರ್ಫೆಕ್ಟಾಗಿ. ಮತ್ತು ಇನ್ನೊಂದು ಏನಂತಂದ್ರೆ, ನಾನು ಆಫ್ಲೈನ್ ಕ್ಲಾಸ್ದವ್ರಿಗೂ ಏನು ಹೇಳ್ಕೊಡ್ತೀನಿಲ್ಲ ಅವ್ರಿಗೂ ಕೂಡ ಇದು ಯೂಸ್ ಆಗುತ್ತೆ, ಮತ್ತು ಆಫ್ಲೈನ್ದವ್ರಿಗೂ ಕೂಡ ನಾನು ಇದೇ ಚಾರ್ಟನ್ನು ಕೊಡ್ತೀನಿ. ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳ್ಕಂದ್ರೆ ನಾನು ಈ ಉದ್ದೇಶದಿಂದ ಈ ಚಾರ್ಟನ್ನು ಮಾಡ್ತಾ ಇದ್ದೀನಿ. ಈ ಚಾರ್ಟ್ ಒಳಗೆ ಕಂಪ್ಲೀಟಾಗಿ ಏನೇನು ಹೇಳ್ಕೊಡ್ತೀನಿ ಅಂತಂದ್ರೆ, ಇದ್ರೊಳಗೆ blouse ಲೆಂತ್ನು ತೋರಿಸ್ತೀನಿ, ಆಮೇಲೆ ಚೆಸ್ಟ್ ಅಂದರೆ ಎದೆ ಸುತ್ತಳತೆ, ಶೋಲ್ಡರ್ ಶೋಲ್ಡರ್ ಅಂದ್ರೆ ಭುಜ, ನೆಕ್. ಇದ್ರೊಳಗೆ ನಾನು ನೆಕ್ ವಿಡ್ತನ್ನು ಹೇಳ್ತಾ ಇದ್ದೀನಿ, ಶೋಲ್ಡ್ರ್ ಪಟ್ಟಿ ಹೇಳ್ತಾ ಇಲ್ಲ. ನಾನು ಕಟಿಂಗ್ ಒಳಗೆ ಶೋಲ್ಡ್ರ್ ಪಟ್ಟಿ ತೊಗೊಂಡಿರ್ತೀನಿ, ಆದರೆ ಕೆಲವೊಬ್ಬರಿಗೆ ಅದು ಕನ್ಫ್ಯೂಸನ್ ಅದ, ನೆಕ್ ವಿಡ್ತು ಎಷ್ಟು ಇಡಬೇಕು ಅಂತ ಹೇಳಿ. ನಾವು ಶೋಲ್ಡರ್ ಮತ್ತು ಶೋಲ್ಡ್ರ್ ಪಟ್ಟಿ ಎರಡೂ ತಗೊಂಡಾಗ ಅಲ್ಲಿ ನೆಕ್ ವಿಡ್ತು ತಾನೇ ರೆಡಿ ಬಂದಿರ್ತದೆ. ಆದರೂ ಕೆಲವೊಬ್ಬರಿಗೆ ಕನ್ಫ್ಯೂಸನ್ ಇರ್ತೈತಿ, ಅದಕ್ಕಂಥೇಳಿ ನಾನು ಡೈರೆಕ್ಟಾಗಿ ಶೋಲ್ಡ್ರ್ ಇಟ್ಟು ಆಮೇಲೆ ನೆಕ್ ವಿಡ್ತನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಆರ್ಮೋಲ್ ಲೆಂತ್ ಬ ಉದ್ದ, ಆರ್ಮೋಲ್ ಲೆಂತ್ ಅಂದ್ರೆ ಬಗಲಿನ ಉದ್ದ. ಆಮೇಲೆ katori ಸೈಜು, ಎಷ್ಟು ಎದೆ ಸುತ್ತಳತೆಗೆ ಎಷ್ಟು ಇಂಚ್ katori ತಗೋಬೇಕಂತೆ katori ಸೈಜು, ಮತ್ತು ಆ ಸೈಜಿಗೆ ತಕ್ಕಂತೆ ಟಕ್ಸ್ ಲೆಂತ್ ಎಷ್ಟನ್ನು ತಗೋಬೇಕು. ಟಕ್ಸ್ ಲೆಂತ್ ಅಂದ್ರೆ ಇದು ಇಲ್ಲ ನೋಡ್ರಿ, katori ಒಳಗೆ ಟಕ್ಸ್ ಲೆಂತ್ ಅಂದ್ರೆ ಇಲ್ಲಿಂದ ನಾವೇನು ಈ ಪಾಯಿಂಟ್ ಹಿಡಿತೀವಲ್ಲ, ಈ ಟಂಗ್ಸ್ ಈ ಟಕ್ಸ್ ಲೆಂತು ಎಷ್ಟು ತಗೋಬೇಕು ಅನ್ನೋದನ್ನು ನೋಡ್ರಿ. ಇದು ಈ ಟಕ್ಸ್ ಲೆಂತು, ಇದು ಈ ಲೆಂತ್ ಏನಲ್ಲ, ಇದನ್ನ ಎಷ್ಟು ತಗೋಬೇಕನ್ನೋದು ನಾನು ಈ ಅಂದರೆ ಟಕ್ಸ್ ಲೆಂತ್ ಅಂದ್ರೆ ಈ ಪಾಯಿಂಟ್ ಒಳಗೆ ಇದನ್ನು ಹೇಳ್ಕೊಡ್ತೀನಿ ಎಷ್ಟು ತಗೋಬೇಕಂತ ಹೇಳಿ. ಆಮೇಲೆ katori ಸೈಜು, katori ಸೈಜ್ ಅಂತಂದ್ರೆ ಈ ಪಾಯಿಂಟಿಂದ ಇಲ್ಲಿ ತನಕ, ಇದು ಇಲ್ಲಿಂದ ಇದು ಎದೆ ಸುತ್ತಳತೆ, ಸಾರಿ katori ಸೈಜ್ ಎಷ್ಟು ಅದ ಅನ್ನೋದು ಇಲ್ಲಿಂದ ಇಲ್ಲಿ ತನಕ ಹೇಳ್ಕೊಡ್ತೀನಿ. ಎಷ್ಟು ಎದೆ ಸುತ್ತಳತೆಗೆ ಎಷ್ಟು katori ಸೈಜ್ ಇಡಬೇಕನ್ನೋದು ಹೇಳ್ಕೊಡ್ತೀನಿ. ಆಮೇಲೆ ಬಗಲುದ್ದ, ಶೋಲ್ಡರ್, ಶೋಲ್ಡ್ರ್ ಪಟ್ಟಿ, ಎದೆ ಸುತ್ತಳತೆ ಕಂಪ್ಲೀಟಾಗಿ ನೀವು ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿದ್ರಿ ಅಂದ್ರೆ ಈ ಒಂದು ಚಾರ್ಟನ್ನು ಇಟ್ಟುಕೊಂಡು ನೀವು ಆರಾಮ್ಸೆ katori blouse cutting ಮತ್ತು ಸ್ಟಿಚಿಂಗನ್ನು ಮಾಡ್ಬೋದು ಫ್ರೆಂಡ್ಸ್. ಈಗ ಬರ್ರಿ ಎಲ್ಲಾನು ನಿಮ್ಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ.
ಈಗ ಫಸ್ಟ್ ನಾವು ಬ್ಲೌಸಿನ ಪೂರ್ಣ ಉದ್ದ ತಗೊಳ್ಳೋಣ. ಅಂದ್ರೆ ಎಲ್ಲಿ ಪೂರ್ಣ ಉದ್ದ ಹನ್ನೊಂದು ಇಂಚ್ನಿಂದ ಸ್ಟಾರ್ಟ್ ಮಾಡೋಣ. ಹನ್ನೊಂದು ಇಂಚು ಬ್ಲೌಸಿನ ಉದ್ದ. ಇಲ್ಲಿ ನಮ್ಗೆ ಚೆಸ್ಟ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಟ್ವೆಂಟಿ ಏಯ್ಟ್. ಟ್ವೆಂಟಿ ಏಯ್ಟಿಂದ ನಾನು ಫಿಫ್ಟಿ ತನಕ ಪಾಯಿಂಟ್ ಟು ಪಾಯಿಂಟ ಹೇಳ್ತೀನಿ. ಟ್ವೆಂಟಿ ಏಯ್ಟಿಂದ ನಾನು ಡೈರೆಕ್ಟಾಗಿ ತರ್ಟಿ ತೊಗೋತಿದ್ದೆ. ಅಲ್ಲಿ ನೀವು ಟ್ವೆಂಟಿ ನೈನದ್ದು ಚೆಸ್ಟ್ ಎಷ್ಟು ಬರ್ತದೆ ರೀ ಮೇಡಮ್ ಅಂತ ಕೇಳ್ತಿದ್ರಿ. ಅದಕ್ಕೆ ನಾನು ಇಲ್ಲಿ ಕೂಡ ಅದ್ರದ್ದು ಎಷ್ಟು ಬರ್ತದ ಅಂತ ಅಂದಾಜು, ಇಲ್ಲಿ ಕೂಡ ಅದ್ರದ್ದು ಎಷ್ಟು ಬರ್ತದಂತ ಹೇಳ್ಕೊಡ್ತೀನಿ ನಿಮ್ಗೆ. ಇಪ್ಪತ್ತೆಂಟು ಇಂಚ್ ಎದೆ ಸುತ್ತಳತೆಯ ನಾಲ್ಕನೇ ಭಾಗ by four, twenty eight by four ಅಂದ್ರೆ ಇಲ್ಲಿ ಇಪ್ಪತ್ತೆಂಟರದ ನಾಲ್ಕನೇ ಭಾಗ ಕರೆಕ್ಟಾಗಿ ಏಳು ಇಂಚ್ ಆಗುತ್ತಾ. ಇಲ್ಲಿ ಇಂಚಸ್ನು ಕೂಡ ಬರೆದಿರ್ತೀನಿ ನಾನು, ಏಳು ಇಂಚ್ ಆಗುತ್ತಾ. ಇದಕ್ಕೆ ಶೋಲ್ಡರ್ ಇಪ್ಪತ್ತೆಂಟು ಇಂಚ್ ಎದೆ ಸುತ್ತಳತೆಗೆ ನಾವು ಶೋಲ್ಡರ್ ಎಷ್ಟು ಇಡಬೇಕು ಅಂತಂದ್ರೆ ಫೋರ್ ಪಾಯಿಂಟ್ ಫಿಫ್ಟಿ ಅಂದ್ರೆ ನಾಲ್ಕೂವರೆ ಇಂಚ್. ಕೆಲವೊಬ್ಬರಿಗೆ ನಾನು ಇದೇ ರೀತಿಯೇ ಬರಿತೀನಿ ಅಂದರೆ ಫೋರ್ ಆ್ಯಂಡ್ ಹಾಫ್ ಗೊತ್ತಾಗಲ್ಲ. ಫೋರ್ ಪಾಯಿಂಟ್ ಫಿಫ್ಟಿ ಅಂದರೆ ನಾಲ್ಕೂವರೆ ಅಂತ ಅರ್ಥ. ಇದು ಫಿಫ್ಟಿ ತೆಗೆದೇ ಬಿಡೋಣ, ಫೋರ್ ಪಾಯಿಂಟ್ ಫೈವ್ ಅಂದ್ರೆ ನಾಲ್ಕೂವರೆ ಇಂಚು. ಪೂರ್ಣ ಶೋಲ್ಡರ ನಾಲ್ಕೂವರೆ ಇಂಚ್ ಇಂಚ ಇಟ್ಟೀವಿ. ಇಲ್ಲಿ ನಮ್ಗೆ ನೆಕ್ ವಿಡ್ತ್ ಎಷ್ಟು ಬರುತ್ತಂದ್ರೆ one point seventy five. One point seventy five ಅಂದ್ರೆ ಎರಡು ಇಂಚಿಗೆ ಎರಡು ಪಾಯಿಂಟ್ ಕಡಿಮೆ. ಆರ್ಮೋಲ್ ಲೆಂತ್ ಎಷ್ಟು ತಗೋಬೇಕು ಅಂದ್ರೆ ಫೋರ್ ಪಾಯಿಂಟ್ ಫೈವ್ ಅಂದ್ರೆ ನಾಲ್ಕೂವರೆ ಇಂಚು. ಈ ಸೈಜಿಗೆ ನಾವು katori ಎಷ್ಟು ಇಂಚ್ ತಗೊಳ್ಳೋಣ ಅಂದ್ರೆ ನಾನು ಫೋರ್ ಇಂಚಸ ತಗೋತೀನಿ. ಇಪ್ಪತ್ತೆಂಟು ಇಂಚ್ ಎದೆ ಸುತ್ತಳತೆಗೆ ನಾಲ್ಕು ಇಂಚ್ katori ತಗೋತೀನಿ. ನೀವು ನಾಲ್ಕು ಇಂಚು ಭಾಳ ಸಣ್ಣದಾಕತ್ರಿ ಅಂತಂದ್ರೆ ಅಂದ್ರೆ ನಾಲ್ಕೂವರೆ ಇಂಚ ತಗೊಳ್ಳೋಣ. ಅಂದ್ರೆ ಇಲ್ಲಿ ನಾವು ಟಕ್ಸ್ ಲೆಂತ್ ಎಷ್ಟು ಇಂಚ್ ತಗೊಳ್ಳೋಣ ಅಂತಂದ್ರೆ ಇದು ನೋಡ್ರಿ, ಟಕ್ಸ್ ಲೆಂತ್ ಟಕ್ಸ್ ಲೆಂತ್ ಎಷ್ಟು ತಗೊಳ್ಳೋಣ ಅಂತಂದ್ರೆ ಟೂ ಇಂಚ್. ಹನ್ನೊಂದುವರೆ ಇಂಚ್ ಬ್ಲೌಸಿನ ಪೂರ್ಣ ಉದ್ದ ಹನ್ನೊಂದುವರೆ ಇಂಚ. ಆಮೇಲೆ ಇಲ್ಲಿ ಇಪ್ಪತ್ತೊಂಬತ್ತು ಎದೆಯ ಸುತ್ತಳತೆ, ಇಪ್ಪತ್ತೊಂಬತ್ತು ಎದೆಯ ಸುತ್ತಳತೆಗೆ seven point twenty five inch ಅಂದ್ರೆ ಇದರ ನಾಲ್ಕನೇ ಭಾಗ, ಇಪ್ಪತ್ತೊಂಬತ್ತರ ನಾಲ್ಕನೇ ಭಾಗ ಸೆವೆನ್ ಪಾಯಿಂಟ್ ಟ್ವೆಂಟಿ ಫೈವ್. ಇದಕ್ಕೆ ನಾವು ಶೋಲ್ಡರ್ ಫೋರ್ ಆ್ಯಂಡ್ ಹಾಫೇ ಇಡೋಣ. ನಾಲ್ಕೂವರೆ ಇಂಚೆ ಆರ್ಮೋಲ್ ಶೋಲ್ಡರ್ ಇಡೋಣ. ನೆಕ್ ಬಿಡುತ್ತೆ ಇದಕ್ಕೂ ಅಷ್ಟೇ ಇರಲಿ ಫ್ರೆಂಡ್ಸ್. ನೆಕ್ ಬಿಡುತ್ತೆ ಸೆವೆನ್ ಪಾಯಿಂಟ್ Neck width one point seventy five. ಇಲ್ಲಿ ಆರ್ಮೋಲ್ ಲೆಂತ್ ಬಗಲಿನ ಉದ್ದ ಕೂಡ ನಾವು ನಾಲ್ಕೂವರೆ ಇಂಚೆ ಇಡುನು. ಆಮೇಲೆ katori ಸೈಜು ಸೇಮ್ ಫೋರ್ ಅಥವಾ ಫೋರ್ ಆ್ಯಂಡ್ ಹಾಫ್. ಆಮೇಲೆ ಟಕ್ಸ್ ಲೆಂತು ಟೂ ಇಂಚ್ ಸಾಕಿಷ್ಟು. ಇದು ಸೇಮ್ ಅಳತೆ ಬರುತ್ತೆ. ಅಲ್ಲಿ ಚೆಸ್ಟ್ ಒಳಗೆ ನಮ್ಗೆ ಟೂ ಪಾಯಿಂಟ್ ಅಷ್ಟೇ ಜಾಸ್ತಿ ಬರುತ್ತೆ. ಆಮೇಲೆ ನಾವು ಬ್ಲೌಸಿನ ಪೂರ್ಣ ಉದ್ದ ಟ್ವೆಲ್ ಇಂಚ್, ಹನ್ನೆರಡರ ಬ್ಲೌಸಿನ ಪೂರ್ಣ ಉದ್ದ ಹನ್ನೆರಡು ಇಂಚ್ ತಗೊಳ್ಳೋನು. ಇಲ್ಲಿ ನಾವು ಎದೆ ಸುತ್ತಳತೆ ಮೂವತ್ತಿಂಚು, ಮೂವತ್ತು ಇಂಚರ ನಾಲ್ಕನೇ ಭಾಗ ಏಳುವರೆ, ಸೆವೆನ್ ಪಾಯಿಂಟ್ ಫೈವ್. ಮೂವತ್ತು ಇಂಚ್ ಎದೆ ಸುತ್ತಳತೆಯ ನಾಲ್ಕನೇ ಭಾಗ ಏಳುವರೆ ಇಂಚ್ ಆಯಿತು. ಏಳುವರೆ ಇಂಚಿಗೆ ಕೂಡ ನಾವು ಫೋರ್ ಪಾಯಿಂಟ್ ಫೈವ್ ಶೋಲ್ಡ್ರು ತಗೊಳ್ಳೋಣ. ಡೀಪ್ ನೆಕ್ ಇದ್ದಾಗ ಒಂದು ವೇಳೆ ನೆಕ್ ಕಡಿಮೆ ಇತ್ತಂದ್ರೆ ಆವಾಗ ನೀವು ಪೌಣೆ ಐದು ಇಂಚ್ ತೊಗೋಬೋದು. ಇದು ಎಲ್ಲರೂ ಆಲ್ಮೋಸ್ಟ್ ಈಗ ಡೀಪ್ ನೆಕ್ಕೆ ಉಡೋದ್ರಿಂದ ನಾನು ಅದಕ್ಕೆ ಶೋಲ್ಡ್ರ್ ಕಡಿಮೆ ತೊಗೋತಾ ಇದ್ದೀನಿ. ಇಲ್ಲಿ ನೆಕ್ ಉಡೋದನ್ನು ಸೇಮ್. ಇಲ್ಲಿ ನಿಮ್ಗೆ ಕಾಣಿಸಲ್ಲ ಅಂತ ಅಂದ್ಕೊಂಡು ನಾನು ಮಾರ್ಕರ್ ಚೇಂಜ್ ಮಾಡೀನಿ. ಆರ್ಮೋಲ್ ಲೆಂತ್ ಕೂಡ ಸೇಮು ಫೋರ್ ಆ್ಯಂಡ್ ಹಾಫ್ ಇಡ್ರಿ. ನಿಮ್ಗೆ ಆರ್ಮೋಲ್ ಲೆಂತು ಕಡಿಮೆ ಅನ್ನಿಸ್ತು ಅಂದ್ರೆ ಪೌಣೆ ಐದು ಇಂಚ್, ಆದ್ರೆ ಇದಕ್ಕೆ ನಾವು ನಾಲ್ಕೂವರೆನೇ ಇಡೋನು. ಫೋರ್ ಅಥವಾ four and half. Tucks length two inch. ಆಮೇಲೆ ಪೂರ್ಣ ಉದ್ದ ಎಷ್ಟು? ಹನ್ನೆರಡೂವರೆ ಇಂಚ್. ಬ್ಲೌಸಿನ ಪೂರ್ಣ ಉದ್ದ ಹನ್ನೆರಡೂವರೆ ಇಂಚ, ಚೆಸ್ಟ್ ತರ್ಟಿ ಒನ್, ಇದರ ನಾಲ್ಕನೇ ಭಾಗ ಸೆವೆನ್ ಪಾಯಿಂಟ್ ಸೆವೆಂಟಿ ಫೈವ್. ಇಲ್ಲಿ ನಾವು ಬಗಲ್ ಶೋಲ್ಡ್ರ್ ಏನದ ಫೋರ್ ಪಾಯಿಂಟ್ ಸೆವೆಂಟಿ ಫೈವ್ ತೊಗೊಳ್ಳೋಣ. ಆಮೇಲೆ ನೆಕ್ ಬಿಡ್ತ ಟೂ ಇಂಚ್ ತೊಗೊಳ್ಳೋಣ. ನೆಕ್ ಬಿಡ್ತ ಟೂ ಇಂಚ್ ಇರಲಿ. ಆಮೇಲೆ ಇದಕ್ಕೆ armhole length four point seventy five. ಆಮೇಲೆ katori size, katori size four point seventy five ತಗೋರಿ, ಅಂದ್ರೆ ಪೌಣೆ ಐದು ಇಂಚ್ katori ತಗೋರಿ. ಇಲ್ಲಿ ಟಕ್ಸ್ ಲೆಂತು ತ ಟ್ವೆಲ್ ಆ್ಯಂಡ್ ಹಾಫ್ ಅದಲ್ಲ, ಇಲ್ಲಿ ನೀವು ಟೂ ಪಾಯಿಂಟ್ ಟೂ ಇಂಚ್ ತಗೋರಿ, ಟೂ ಪಾಯಿಂಟ್ ಟೂ ಇಂಚ್. ಆಮೇಲೆ ಪೂರ್ಣ ಉದ್ದ ಹನ್ನೆರಡುವರೆನೇ ಇರಲಿ. ತರ್ಟಿ ಟೂ ಸೈಜಿಗೆ ತರ್ಟಿ ಟೂ ಸೈಜಿಗೆ ಇದರ ನಾಲ್ಕನೇ ಭಾಗ ಮೂವತ್ತೆರಡರ ನಾಲ್ಕನೇ ಭಾಗ ಎಂಟು ಇಂಚು. ಎಂಟು ಇಂಚ್ ಎದೆ ಸುತ್ತಳತೆಗೆ ನಾವು ಐದು ಇಂಚ್ ಆರ್ಮೋಲ್ ತೊಗೊಳ್ಳೋಣ. ಎಂಟು ಇಂಚ್ ಎದೆ ಸುತ್ತಳತೆಗೆ ಐದು inch shoulder, neck width two point two. ಆಮೇಲೆ armhole length five inch, katori size ಕೂಡ ಫೈವ್ ಇಂಚು. ಆಮೇಲೆ tucks length two point two.
ಆಮೇಲೆ ಪೂರ್ಣ ಉದ್ದ ನೀವು ಬೇಕಿದ್ರೆ ಜಾಸ್ತಿ ಮಾಡ್ಕೋರಿ, ಯಾಕಂದ್ರೆ ಬ್ಲೌಸಿನ ಪೂರ್ಣ ಉದ್ದ ಇಷ್ಟೇ ಅಂತ ಹೇಳಕ್ಕೆ ಬರೋದಿಲ್ಲ. ಹದಿನೈದು ಇಂಚ್ ತನಕ katori ಒಳಗೆ ಲಾಸ್ಟ್ ಹದಿನೈದು ಇಂಚ್ ತನಕ ಇರಬೇಕು. ನಾರ್ಮಲ್ ಬ್ಲೌಸ್ ಆದ್ರೆ ಹದಿನಾರು ಹದಿನೇಳು ನಡೀತದ. ಈ katori blouse ಒಳಗೆ ಪೂರ್ಣ ಉದ್ದ ಜಾಸ್ತಿ ಇಟ್ರಿ ಅಂದ್ರೆ katori ಶೇಪು ನೀಟಾಗಿ ಬರಂಗಿಲ್ಲ. ಯಾವ್ದಂದ್ರೆ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಈ ಶೇಪು ಈ ಶೇಪ್ ಅನ್ನೋದು ನೀಟಾಗಿ ಬರಂಗಿಲ್ಲ. ಯಾವಾಗ ಹದಿನಾರು ಹದಿನೇಳು ಇಂಚ್ ಪೂರ್ಣ ಉದ್ದ ಇತ್ತು ಅಂದ್ರೆ ಈ ಶೇಪು ಕರೆಕ್ಟಾಗಿ ಬರಂಗಿಲ್ಲ. ಅದಕ್ಕಂತೇಳಿ ನಾವು ಲಾಸ್ಟ್ katori ಹದಿನೈದು ಇಂಚ್ ಲೆಂತ್ ತಗೊಳ್ಳೋಣ. ಈಗ ನೋಡ್ರಿ, ತರ್ಟಿ ತ್ರೀ ಸೈಜ್, ತರ್ಟಿ ಮೂವತ್ತ್ಮೂರರ ನಾಲ್ಕನೇ ಭಾಗ eight point twenty five, shoulder five inch, shoulder ಪಟ್ ನೆಕ್ ಬಿಡುತ್ತೆ two point two, armhole length ಕೂಡ ಫೈವ್ ಇಂಚ್ ತೊಗೊಳ್ಳೋಣ, katori ಸೈಜ್ನು ಫೈವು, ಇಲ್ಲಿ two point two inch length ತೊಗೊಳ್ಳೋಣ. ಆಮೇಲೆ thirty four size, thirty four ಅಂದ್ರೆ ಎಂಟೂವರೆ ಇಂಚು, ಅದರ ನಾಲ್ಕನೇ ಭಾಗ ತರ್ಟಿ ಫೋರ್ ನಾಲ್ಕನೇ ಭಾಗ ಎಂಟೂವರೆ, ನಾಲ್ಕನೇ ಭಾಗ ಎಂಟೂವರೆ, ಎಂಟೂವರೆ ನಾವು shoulder five point twenty five, neck ಬಿಡುತ್ತೆ ಇಲ್ಲಿ ನಾವು ಟೂ ಪಾಯಿಂಟ್ ಟೂನೇ ಇರಲಿ ಫ್ರೆಂಡ್ಸ, ಎರಡೂವರೆ ಇಂಚ್ ಬೇಡ, ಎರಡೂವರೆ ಇಂಚ್ ನೆಕ್ ಜಾಸ್ತಿ ಆಗುತ್ತೆ, ಎರಡೂವರೆ ಬೇಡ. ಆಮೇಲೆ ಇಲ್ಲಿ armhole length five point twenty five, five point twenty five ಅಂದ್ರೆ ಐದರ ಮೇಲೆ ಎರಡು ಗೇರಿ ತೊಗೊಳ್ಳೋಣ. katori ಸೈಜ್ ಏನದ ಐದು ಇಂಚ ತೊಗೊಳ್ಳೋಣ. ತರ್ಟಿ ಫೋರ್ ತನೂ ಫೈವ್ ಇಂಚ ಇರಲಿ. ನಿಮ್ಗೆ katori ಸ್ವಲ್ಪ ದೊಡ್ಡದು ಬೇಕು ಅಂತಂದ್ರೆ ಐದೂವರೆ ಇಂಚ ತಗೋರಿ. ಇಲ್ಲಿ tucks length two and half ಇರಲಿ. ತರ್ಟಿ ಫೈವ್ ಅದರ ಎದೆಯ ನಾಲ್ಕನೇ ಭಾಗ ನಾನು ಇಷ್ಟು ತೋರಿಸೀನಿ, ಏಯ್ಟ್ ಪಾಯಿಂಟ್ ಸೆವೆಂಟಿ ಫೈವು. ಇಲ್ಲಿ ನಾವು ಪೂರ್ಣ ಉದ್ದ ಹದಿಮೂರು ಇಂಚ್ ತೊಗೊಳ್ಳೋಣ. Shoulder five point twenty five, ಆಮೇಲೆ ನೆಕ್ ಬಿಡುತ್ತೆ ಟೂ ಆ್ಯಂಡ್ ಹಾಫ್ ಇಂಚ್ ತೊಗೊಳ್ಳೋಣ. Armhole length five point twenty ಫೈವ್ನೇ ಇರಲಿ. ಆಮೇಲೆ katori size five and half ತಗೋರಿ. ಆಮೇಲೆ tucks length two and half. ಪೂರ್ಣ ಉದ್ದ ಹದಿಮೂರು, ಎದೆ ಸುತ್ತಳತೆ ಮೂವತ್ತಾರು, ಇದರ ನಾಲ್ಕನೇ ಭಾಗ ಒಂಬತ್ತು ಇಂಚು. ಶೋಲ್ಡರ್ ಶೋಲ್ಡರ್ಗೆ ನಾವು ಒಂಬತ್ತು ಇಂಚು ಎದೆ ಸುತ್ತಳತೆ ಇದ್ದಾಗ ಐದು ಪಾಯಿಂಟ್ ಎರಡು ತಗೊಳ್ಳೋಣ, ಯಾಕಂದ್ರೆ ಬ್ರಾಡ್ ನೆಕ್ ಇದ್ದಾಗ. ಇದು ನೆಕ್ ಅನ್ನೋದು ಸ್ವಲ್ಪ ಕಡಿಮೆ ಇತ್ತು ಅಂದ್ರೆ ಐದೂವರೆ ಇಂಚು ತಗೋರಿ. ಬ್ರಾಡ್ ನೆಕ್ಕಿಗೆ ನಾನು ಐದು ಪಾಯಿಂಟ್ ಟ್ವೆಂಟಿ ಅಂದರೆ ಐದರ ಮೇಲೆ ಎರಡು ಗೆರಿ, ಸವಾ ಐದು ಅಂತೀವಲ್ಲ ಅಷ್ಟು ತೊಗೊಳಕತ್ತೀನಿ. ಇಲ್ಲಿ ನೆಕ್ ಬಿಡುತ್ತೆ ಎರಡೂವರೆನೇ ಇರಲಿ. ಆಮೇಲೆ ಆರ್ಮೋಲ್ ಲೆಂತು ಆರ್ಮೋಲ್ ಲೆಂತು ಕೂಡ ತರ್ಟಿ ಸಿಕ್ಸ್ ಸೈಜಿಗೆ ಮೂವತ್ತಾರು ಇಂಚ್ ಎದೆ ಸುತ್ತಳತೆ ಅಂದ್ರೆ ನಮ್ಗೆ ಐದು ಪಾಯಿಂಟ್ ಎರಡು ಅಂದ್ರೆ ಐದರ ಮೇಲೆ ಎರಡು ಗೆರಿ. katori ಸೈಜ್ ಕೂಡ ಐದೂವರೆನೇ ಇರಲಿ. ಟಕ್ಸ್ ಲೆಂತು ಎರಡೂವರೆ. ಇಲ್ಲಿ ನಾವು ಹದಿಮೂರುವರೆ ಇಂಚ ಲೆಂತ್ ತೊಗೊಳ್ಳೋಣ. ತರ್ಟಿ ಸೆವೆನ್ ತರ್ಟಿ ಸೆವೆನ್ಕ ಇದರ ನಾಲ್ಕನೇ ಭಾಗ ನೈನ್ ಪಾಯಿಂಟ್ ಟ್ವೆಂಟಿ ಫೈವು. ಇಲ್ಲಿ ನಾವು ತರ್ಟಿ ಸೆವೆನ್ ಅಂತಂದರೆ ಶೋಲ್ಡರ್ ಫೈವ್ ಆ್ಯಂಡ್ ಹಾಫ್ ತೊಗೊಳ್ಳೋಣ. ನೆಕ್ ಬಿಡುತ್ತೆ ಟೂ ಆ್ಯಂಡ್ ಹಾಫ್. ಆಮೇಲೆ armhole length five and half, katori size five and half, katori tucks length ಎರಡೂವರೆ. ಆಮೇಲೆ ಹದಿಮೂರುವರೆ ಲೆಂತಿಗೆ ತರ್ಟಿ ಏಯ್ಟ್ ಸೈಜು ಎದೆ ಸುತ್ತಳತೆಗೆ ತರ್ಟಿ ಏಯ್ಟ್ ಅದರ ನಾಲ್ಕನೇ ಭಾಗ ಒಂಬತ್ತುವರೆ ಇಂಚಿಗೆ ಶೋಲ್ಡ್ರ್ ಐದೂವರೆ, ನೆಕ್ ಬಿಡ್ತು ಎರಡೂವರೆ. ಆಮೇಲೆ ಆರ್ಮೋಲ್ ಲೆಂತ್ ಕೂಡ ಐದೂವರೆ, ಟಕ್ಸ್ ಸೈಜು ಐದೂವರೆ ಇರಲಿ. ನಿಮ್ಗೆ ದೊಡ್ಡದು ಬೇಕಂದರೆ ಇಲ್ಲಿ ಸ್ವಲ್ಪ ಆರು ಇಂಚ್ ತೊಗೋಬೇಕು. Tucks length same. Tucks length ಯಾವಾಗ ಚೇಂಜ್ ಆಕದಂತನೂ ಕೂಡ ನಿಮಗೆ ಹೇಳ್ತೀನಿ. ಆಮೇಲೆ ತರ್ಟಿ ನೈನ್ ಎದೆ ಸುತ್ತಳತೆ ಅಂದ್ರೆ ಪೌಣೆ ಹತ್ತು ಇಂಚು, ಪೂರ್ಣ ಉದ್ದ ಹದಿಮೂರುವರೆ ಇರಲಿ, ಪೌಣೆ ಹತ್ತು ಇಂಚ್ ಎದೆ ಸುತ್ತಳತೆ. ಪೌಣೆ ಹತ್ತು ಇಂಚಿಗೆ ನಾವು ಐದೂವರೆ ತಗೋರಿ ಫ್ರೆಂಡ್ಸ. ಶೋಲ್ಡರ್ ಐದೂವರೆ, ನೆಕ್ ವಿಡ್ತ ಎರಡೂವರೆ. ಆಮೇಲೆ ಆರ್ಮೋಲ್ ಲೆಂತ್ ಆರ್ಮೋಲ್ ಲೆಂತು ಐದೂವರೆ. ಆಮೇಲೆ katori ಸೈಜು ಆರು, ಟಕ್ಸ್ ಲೆಂತು katori ಸೈಜು ಆರು ಇಂಚ್ ಬಂದದ. ಇಲ್ಲಿ ಟಕ್ಸ್ ನಾವು ಟೂ ಆ್ಯಂಡ್ ಹಾಫ್ ಇರಲಿ, tucks length two and half ಇರಲಿ. ಆಮೇಲೆ ಫೋರ್ಟಿ ಸೈಜಿಗೆ ಎದೆ ಸುತ್ತಳತೆ ಹತ್ತು ಭಾಗ, ಎದೆ ನಲ್ವತ್ತರ ನಾಲ್ಕನೇ ಭಾಗ ಹತ್ತು ಇಂಚು, ಹತ್ತು ಇಂಚ್ ಎದೆ ಸುತ್ತಳತೆಗೆ ಫೋರ್ಟೀನ್ ಅಂದರೆ blouse ಪೂರ್ಣ ಉದ್ದ ಹದಿನಾಲ್ಕು ಇಂಚ್ ಇರಲಿ. ಇಲ್ಲಿ ನಾವು ಅಂದರೆ ಇದ್ರೊಳಗೆ ಭಾಳ ಚೇಂಜಸ್ ಆಗೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತಾವು. ಯಾಕಂದ್ರೆ ನಾವು ನೆಕ್ ಬಿಡ್ತಾ ಜಾಸ್ತಿ ತೊಗೊಂಡಿವಿ ಮತ್ತು ಕೊರಳಿನ ಉದ್ದ ಜಾಸ್ತಿ ತೊಗೊಂಡಾಗ ಇಲ್ಲಿ ನಾವು ನೆಕ್ ಬಿಡ್ತಾ ಕಡಿಮೆ ತಗೋಬೇಕಾಗುತ್ತೆ. ಆಮೇಲೆ ನೆಕ್ ಜಾಸ್ತಿ ತೊಗೊಂಡ್ರೆ ಶೋಲ್ಡ್ರ್ ಡಾಪ್ ಆಗುವಂಥ ಚಾನ್ಸ್ ಇರ್ತಾವು. ಆಮೇಲೆ ಎದೆ ಸುತ್ತಳತೆ ನಲ್ವತ್ತಂದ್ರೆ ಅದ್ರ ನಾಲ್ಕನೇ ಭಾಗ ಹತ್ತು ಇಂಚು, ಹತ್ತು ಇಂಚಿಗೆಲ್ಲ ನಾವು ಶೋಲ್ಡ್ರ್ ಎಷ್ಟು ಇಡೋಣ ಅಂತಂದರೆ ಫೈವ್ ಪಾಯಿಂಟ್ ಸೆವೆಂಟಿ ಫೈವ್ ಅಂದ್ರೆ ಪೌಣೆ ಆರು ಇಂಚ್ ತೊಗೊಳ್ಳೋಣ. ಪೌಣೆ ಆರು ಇಂಚು so shoulder neck width neck width ಏನದ ನೀವು ಪೌಣೆ ಮೂರು ಇಂಚು.
ಆಮೇಲೆ ಅದು ನೆಕ್ ಬ್ರಾಡ್ ಇತ್ತಂದ್ರೆ ಎರಡೂವರೆನೇ ಇರಲಿ, ನೆಕ್ ಬ್ರಾಡ್ ಇತ್ತಂದ್ರೆ ಎರಡೂವರೆನೇ ಇರಲಿ. ಆರ್ಮೋಲ್ ಲೆಂತು ಆರ್ಮೋಲ್ ಲೆಂತು ಪೌಣೆ ಆರು ಇಂಚ. ಆಮೇಲೆ katori ಸೈಜ ಸಿಕ್ಸ್ ಇಂಚ್ ಇರಲಿ, ನಲ್ವತ್ತು ಇಂಚ್ ಇದೆ ಸುತ್ತಳತೆಗೆ. ಆಮೇಲೆ ಟಕ್ಸ್ ಲೆಂತು ಪೌಣೆ ಮೂರು ಇಂಚ್ ಹಿಡಿಯೋನು, ಪೌಣೆ ಮೂರು ಇಂಚ್. ಆಮೇಲೆ ಟಕ್ಸ್ ಲೆಂತ್ ಲಾಸ್ಟ್ ಎಲ್ಲಿ ತನಕ ಬರ್ತದಂತಂದ್ರೆ ಇಲ್ಲಿ ನಾವು ಶೋಲ್ಡರ ಸೇಮ, ಆಮೇಲೆ ಶೋಲ್ಡ್ರ್ ಪಟ್ ನೆಕ್ ಬಿಡುತ್ತೆ ಪೌಣೆ ಮೂರು, ನೆಕ್ ಬಿಡುತ್ತಿದ್ದಕ್ಕೆ ಪೌಣೆ ಮೂರು ಇಂಚ್ ತಗೋರಿ. ಆರ್ಮೋಲ್ ಲೆಂತ ಪೌಣೆ ಆರು, ಆಮೇಲೆ katori ಸೈಜು ಆರು ಇಂಚ, ಟಕ್ಸ್ ಲೆಂತ್ ಪೌಣೆ ಮೂರು ಇಂಚ. ನಾಲ್ ಹದಿನಾಲ್ಕು ಇಂಚು ಪೂರ್ಣ ಉದ್ದ, ಫೋರ್ಟಿ ಟೂ ಸೈಜು ಎದೆ ಸುತ್ತಳತೆ. ಆಮೇಲೆ ಹತ್ತೂವರೆ ಹತ್ತೂವರೆ ನಾಲ್ಕನೇ ಭಾಗ, shoulder five point seventy five, neck width ಪೌಣೆ ಮೂರು, ಆರ್ಮೋಲ್ ಲೆಂತ ಪೌಣೆ ಆರು, katori ಸೈಜ್ ಕೂಡ ಆರು, ಆಮೇಲೆ ಟಕ್ಸ್ ಲೆಂತ್ ಪೌಣೆ ಮೂರು. Forty three size ten point seventy five, five point seventy five shoulder, ಆಮೇಲೆ ನೆಕ್ ಬಿಡ್ತಾ ಸೇಮ್ ಪೌಣೆ ಮೂರು ಇಂಚ್ ಸಾಕಿದ್ದು, ಜಾಸ್ತಿ ತೊಗೋಬೇಡ್ರಿ ನೆಕ್ ಬಿಡ್ತಾ. ಆಮೇಲೆ ಇಲ್ಲಿ ಆರ್ಮೋಲ್ ಲೆಂತ್ ಕೂಡ ಪೌಣೆ ಆರು, ಟಕ್ಸ ಇದು ಸೇಮ್ ಅದ, katori ಸೈಜು ಸೇಮ, ಆಮೇಲೆ ಇದನ್ನು ಕೂಡ ಸೇಮ್. ಇಲ್ಲಿ ಫೋರ್ಟಿ ಫೋರ್ ಸೈಜಿಗೆ ಹದಿನಾಲ್ಕೂವರೆ ಇಂಚ್ ತೊಗೊಳ್ಳೋಣ ಪೂರ್ಣ ಉದ್ದ. ಫೋರ್ಟಿ ಫೋರ್ ಸೈಜ್ ಅಂದ್ರೆ ಹನ್ನೊ ಅದ್ರ ನಾಲ್ಕನೇ ಭಾಗ ಹನ್ನೊಂದು ಇಂಚು, ಹನ್ನೊಂದು ಇಂಚ್ ಎದೆ ಸುತ್ತಳತೆಗೆ ಸಿಕ್ಸ್ ಇಂಚ್ ಶೋಲ್ಡರ, ಪೌಣೆ ಮೂರು ಇಂಚ ನೆಕ್ ಬಿಡ್ತೆ, ಆರ್ಮೋಲ್ ಲೆಂತ ಆರು ಇಂಚ, katori ಸೈಜ ಸಿಕ್ಸ್ ಅಥವಾ ಸಿಕ್ಸ್ ಆ್ಯಂಡ್ ಹಾಫ್ ತಗೋರಿ. ಆಮೇಲೆ ಟಕ್ಸ್ ಲೆಂತ ಪೌಣೆ ಮೂರು ಇಂಚ್ ಸಾಕು, ಟಕ್ಸ್ ಲೆಂತ್ ಇಷ್ಟೇ ಇರಲಿ. ಪೂರ್ಣ ಉದ್ದ ಹದಿನಾಲ್ಕೂವರೆ, forty five size length, forty five ಲೆಂತಿಗೆ ಹನ್ನೊಂದು point twenty five eleven point twenty five ನಾಲ್ಕನೇ ಭಾಗ ಆಯಿತು. ಶೋಲ್ಡರ್ ಸಿಕ್ಸ್ ಇಂಚ್, ಶೋಲ್ಡ್ರ್ ಪಟ್ಟಿ Shoulder six inch, neck width ಪೌಣೆ ಮೂರು, ಆರ್ಮೋಲ್ ಲೆಂತು ಆರು ಇಂಚ, ಆಮೇಲೆ katori size six and half, tucks length ಪೌಣೆ ಮೂರು ಇಂಚ್. ಆಮೇಲೆ ಫೋರ್ಟಿ ಸಿಕ್ಸ್ ಸೈಜಿಗೆ ಹನ್ನೊಂದುವರೆ ಇಂಚ ಚೆಸ್ಟ, ಅದಕ್ಕೆ ನಾವು ಹನ್ನೊಂದುವರೆ ಇಂಚ್ ಚೆಸ್ಟಿಗೆ six inch shoulder, neck width ಮೂರು ಇಂಚ, ಆರ್ಮೋಲ್ ಲೆಂತು ಸಿಕ್ಸ್ ಇಂಚ, ಆಮೇಲೆ katori size six and half inch, tucks length ಪೌಣೆ ಮೂರು ಇಂಚ್. ಟಕ್ಸ್ ಲೆಂತ್ ಜಾಸ್ತಿ ವೇರಿಯೇಷನ್ ಬರೋಂಗಿಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಹದಿನಾಲ್ಕುವರೆನೇ ಲಾಸ್ಟ್, ಅದರೊಳಗೆ ಫೋರ್ಟಿ ಸೆವೆನ್ ಇಂಚ ಚೆಸ್ಟ, ಇದ್ರೊಳಗೆ ನಾವು eleven point seventy five, shoulder six inch, neck width ಮೂರು ಇಂಚ, armhole length six inch, katori six and half, tucks length ಪೌಣೆ ಮೂರು ಇಂಚು. ಇಲ್ಲಿ ಫೋರ್ಟಿ ಏಯ್ಟ್ ಸೈಜಿಗೆ ಹದಿನೈದು ಇಂಚು ಪೂರ್ಣ ಉದ್ದ, ಫೋರ್ಟಿ ಏಯ್ಟ್ ಸೈಜಿಗೆ ಹನ್ನೆರಡು ಇಂಚು ನಾಲ್ಕನೇ ಭಾಗ ಮಾಡಿದಾಗ ಹನ್ನೆರಡು ಇಂಚು. ಇದಕ್ಕೆ ನಾವು six point twenty five shoulder, neck width three inch ಇರಲಿ. ಆಮೇಲೆ armhole length six point twenty five, katori size six and half ಅಥವಾ ಸೆವೆನ್ ಇಂಚು, ಸಿಕ್ಸ್ ಆ್ಯಂಡ್ ಹಾಫಿಗೆ ಇರಲಿ. ಸ್ವಲ್ಪ ದೊಡ್ಡ ಸೈಜ್ ಬೇಕಂದರೆ ಏಳು ಇಂಚು ತಗೋರಿ. ಟಕ್ಸ್ ಲೆಂತ್ ಮೂರು ಇಂಚು, ಪೂರ್ಣ ಉದ್ದ ಹದಿನೈದು, forty nine size twelve point twenty five ನಾಲ್ಕನೇ ಭಾಗ, ಸಿಕ್ಸ್ ಪಾಯಿಂಟ್ ಟ್ವೆಂಟಿ ಫೈವು ಇದು ಶೋಲ್ಡರ, ನೆಕ್ ವಿಡ್ತ್ ಮೂರು ಇಂಚ್ ಇರಲಿ. ಆಮೇಲೆ armhole length six and half ಇರಲಿ, armhole length six and half, katori seven inch, length tucks length ಮೂರು ಇಂಚ. ಆಮೇಲೆ ಫಿಫ್ಟಿ ಫಿಫ್ಟಿ ಸೈಜ, ಇದರ ಹನ್ನ ಇದರ ನಾಲ್ಕನೇ ಭಾಗ ಹನ್ನೆರಡೂವರೆ. ಇಲ್ಲಿ ನಾವು ಶೋಲ್ಡರ ಆರೂವರೆ ಇಂಚ್ ತೊಗೊಳ್ಳೋಣ, ನೆಕ್ ವಿಡ್ತ ಮೂರು ಇಂಚ, ಆಮೇಲೆ ಆರ್ಮೋಲ್ ಲೆಂತು ಸೆವೆನ್ ಇಂಚ ಇರಲಿ. ಆರ್ಮೋಲ್ ಲೆಂತ ಪೌಣೆ ಏಳು ಅಥವಾ ಏಳು ಆರೂವರೆ ಅಥವಾ ಪೌಣೆ ಏಳು ಇಂಚ್ ತಗೋರಿ, ಪೌಣೆ ಏಳು ಇಂಚ್ ಇರಲಿ.
ಆರ್ಮೋಲ್ ಲೆಂತ ಪೌಣೆ ಏಳು ಇಂಚ, katori ಸೆವೆನ್ ಅಥವಾ seven and half last. Seven and half ಮೇಲೆ ಬರೋದಿಲ್ಲ katori, seven and half last. Seven inch ತಗೋರಿ, ಸಣ್ಣದ ಅನಿಸ್ತಂದ್ರೆ ಸೆವೆನ್ ಆ್ಯಂಡ್ ಹಾಫ್ ಇಡ್ರಿ. Tucks length three last three point twenty five ಇಷ್ಟು, ಇದ್ರ ಹೊರತ ಜಾಸ್ತಿ ಬರೋದಿಲ್ಲ. ಇದು ಲಾಸ್ಟ್ ಸೈಜು, ಇದೇನದ ಇದು ಲಾಸ್ಟ್ ಸೈಜು. ಇಲ್ಲಿ ನಾವು ಟಕ್ಸ್ ಲೆಂತ್ ಏನದ ಇದು ಯಾವ್ಯಾವ ಎಷ್ಟು ಎದೆ ಸುತ್ತೈತಿ ಎಷ್ಟು ತೊಗೋಬೇಕು ಅನ್ನೋದೆಲ್ಲಾನು ನಾನು ಇದು ಟಕ್ಸ್ ಲೆಂತ್ ಒಳಗೆ ನಿಮಗೆ ಹೇಳ್ಕೊಡ್ತೀನಿ. ಟಕ್ಸ್ ಲೆಂತ್ ಅಂದ್ರೆ ಇಲ್ಲಿ ಇದು ಸೈಡ್ ಏನು katori ಇದು ಇದು ಫೋಲ್ಡಿಂಗ್ ಮಾಡಿ ನಾವು ಸೆಂಟ್ರ್ ಟಕ್ಸ್ ಹಿಡಿತೀವಲ್ಲ ಅದು. ಆಮೇಲೆ ಇಲ್ಲಿ ಒಂದೂವರೆ ಇಂಚ ಒಂದೂವರೆ ಇಂಚ ಅಗಲಿಗೆ ಟಕ್ಸ್ ಹಿಡಿತೀವಲ್ಲ, ಎಲ್ಲಿ ತನಕ ನಲವತ್ತೆಂಟರಿಂದ ಐವತ್ತು ಬರೋ ತನಕನೂ ಇಲ್ಲಿಂದ ಒಂದು ಪಾಯಿಂಟ್ ಎಪ್ಪತ್ತೈದು ಅಂದ್ರೆ ಪೋಣೆ ಎರಡು ಇಂಚ್ ಈ ಸೈಜ್ ಏನದಲ್ಲ ಇಲ್ಲಿ ಈ ಕಡೆಯಿಂದ ಈ ಕಡೆಯಿಂದ ಪೋಣೆ ಎರಡು ಇಂಚ ಟಕ್ಸ್ ಹಿಡಿಬೇಕು. ಆಮೇಲೆ ಇಲ್ಲಿ ಸೈಡಿಗೆ ನಾವೇನು katori ಎಕ್ಸ್ಟ್ರಾ ತಗೋತೀವಲ್ಲ, ಇದು ಇಲ್ಲಿ ಏನು ಸೈಡಿಗೆ ಎಕ್ಸ್ಟ್ರಾ ತಗೋತೀವಲ್ಲ, ಇಲ್ಲಿ ಇಲ್ಲಿ ನೋಡ್ರಿ ಇದು ಎಕ್ಸ್ಟ್ರಾ, ಇದು ಎಕ್ಸಾಕ್ಟ್ katori ಅದ. ಇದನ್ನು ನಾವು ಕಟ್ ಮಾಡ್ಕೊಂಡಿಂದ ಇದನ್ನೇನು ಈ ಥರ ಕಟ್ ಮಾಡ್ಕೋತೀವಲ್ಲ, ಇದು ಸೆಂಟ್ರ್ ಪಾಯಿಂಟ್ ತೆಗೆದು ಮತ್ತು ಈ ಕಡೆ ಈ ಕಡೆ ಏನು ಬಳಸ್ತೀವಲ್ಲ, ಇದು ಫೋರ್ಟಿ ಏಯ್ಟ್ ಸೈಜ್ ಬರೋ ತನಕನೂ ಇಲ್ಲಿ ಸೈಡಿಗೆ ಒನ್ ಪಾಯಿಂಟ್ ಟ್ವೆಂಟಿ ಫೈವ್ ಅಂದ್ರೆ ಒಂದು ಪಾಯಿಂಟ್ ಎರಡು ಇಂಚ್ ತಗೋರಿ. ಮತ್ತು ಒಂದು ವೇಳೆ ಫೋರ್ಟಿ ಏಯ್ಟ್ ಫಿಫ್ಟಿ ತನಕ ಇತ್ತು ಅಂದ್ರೆ ಚೆಸ್ಟ್ ಸೈಜ್ ಇತ್ತು ಅಂದ್ರೆ ಇಲ್ಲೇನು ಸೈಡಿಗೆ ಒಂದೂವರೆ ಇಂಚ ಟಕ್ಸ್ ತಗೋರಿ. ಈ ಕಡೆ ಒಂದೂವರೆ ಇಂಚ, ಈ ಕಡೆ ಒಂದೂವರೆ ಇಂಚ. ಇಲ್ಲಿ ಸೆಂಟ್ರ್ ಪಾಯಿಂಟಿಗೆ ಎಷ್ಟರ ಇರಲಿ, ಇದು ಒಂದೂವರೆ ಇಂಚ ಬರಲಿ, ಒಂದೂವರೆ ಇಂಚ ಇರಲಿ. ಇದು ಈ ಟಕ್ಸ್ ಏನದ ಇದು ಒಂದೂವರೆ ಇಂಚ ಇರಲಿ. ಇಲ್ಲಿ ಏನದ ಸೈಡಿಗೆ ಫೋರ್ಟಿ ಏಯ್ಟ್ ಬರೋ ತನಕ one point two, forty eight fifty ಬರೋ ತನಕ ಒಂದೂವರೆ ಇಂಚ್ ಸೈಡಿಗೆ ತೊಗೊಂಡ್ರೆ ಇಲ್ಲೇನು ಸೈಡಿಗೆ ಟಕ್ಸ್ ಫೋಲ್ಡ್ ಮಾಡಿ ಹಿಡಿತಿರಲ್ಲ, ಇಲ್ಲಿ ಫೋಲ್ಡಿಂಗ್ ಮಾಡಿದಾಗ ಪೋಣೆ ಎರಡು ಇಂಚ ಅಗಲಿಗೆ ಉದ್ದಿಗನದ ಮೂರು ಇಂಚ್ ತಗೋರಿ, ಮೂರು ಮೂರು ಪಾಯಿಂಟ್ ಎರಡು ಲಾಸ್ಟ್. ಓಕೆ ಫ್ರೆಂಡ್ಸ, ಇಷ್ಟು ನಾನು ನಿಮ್ಗೆ ಕಂಪ್ಲೀಟಾಗಿ ಹೇಳೀನಿ ಅಂದ್ಕೊಂಡೀನಿ. ನಮ್ಮ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸು ಮತ್ತು ಯೂಟ್ಯೂಬ್ ಎಲ್ಲರಿಗೂ ಯೂಸ್ ಆಗುವಂಥ ನಾನು ಇದನ್ನು ಹೇಳ್ಕೊಟ್ಟೀನಿ. ತುಂಬ ಏನು ಚೇಂಜಸ್ ಇರೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಅಷ್ಟೇ ನಾವು ಚೇಂಜಸ್ ಮಾಡುವಿರ್ತಾವು. ಅಷ್ಟರೊಳಗೆ ಒಂದು ಎರಡು ಪಾಯಿಂಟ್ನೊಳಗೆ ನಾವು ಚೇಂಜಸ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡಬೇಕು. ಓಕೆ ಫ್ರೆಂಡ್ಸ, ಇನ್ನೂ ಹೆಚ್ಚೆಚ್ಚಿನ ಮಾಹಿತಿಗಳು ನಿಮ್ಗೆ ಕೊಡ್ತಾ ಹೋಗ್ತೀನಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡ್ರಿ ಫ್ರೆಂಡ್ಸ. ಇನ್ನೂ ಹೆಚ್ಚೆಚ್ಚಿನ ವಿಡಿಯೋಗಳು ಹೇಳ್ತೀನಿ. ನಮಗೆ ಟೈಮ್ ಸಿಗಲಿಲ್ಲ ಅಂತಂದರೂ ಕೂಡ ಯಾವಾಗ ನನಗೆ ಟೈಮ್ ಸಿಗ್ತದಲ್ಲ ಆವಾಗ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳನ್ನ ನಾನು ಹೇಳ್ತಾ ಇರ್ತೀನಿ. ಖಾಲಿ ಪುಕ್ಷಟೆ ನಾನು ಮಾತು ಹೇಳಿ ಟೈಮ್ ಪಾಸ್ ಮಾಡೋಂಗಿಲ್ಲ. ನಿಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನೇ ನಾನು ಹೇಳ್ಕೊಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಓಕೆ ಫ್ರೆಂಡ್ಸ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.